ಇನ್ನು ಒಂದಾದ ಮೇಲೆ ಒಂದು ಸಂಗತಿಗಳು ಹೊರಗಡೆ ಬರ್ತಾ ಇವೆ. ಹಿಂದೆ ಯಾರ್ಯಾರಿಗೆ ಇವರು ರೋಪ್ ಹಾಕಿದ್ರು, ಏನೋ ಧಮಕಿ ಹಾಕಿದ್ರು, ಆ ಎಲ್ಲ ಸಂಗತಿಗಳು ಕೂಡ ಹೊರಗಡೆ ಬಂದಿರೋದು. ನಿರ್ಮಾಪಕನೊಬ್ಬನಿಗೆ ದರ್ಶನ್ ಧಮಕಿ ಹಾಕಿದ್ರು ಅನ್ನುವಂಥ ಆಡಿಯೋ ಈಗ ಎಲ್ಲ ಕಡೆಗೆ ಹರಿದಾಡ್ತಾ ಇದೆ.
ಅಲ್ಲಪ್ಪ, ಒಂದ್ ಹೇಳ್ತೀನಿ ಭರತ್, ಬೇಜಾರ್ ಮಾಡ್ಕೋಬೇಡ. ನೀನ್ ಇನ್ನೂ ಹುಡುಗ್ ಬುದ್ಧಿ, ನೀನ್ ಯಾರು ಅಂತಾನೂ ಗೊತ್ತಾಗಲ್ಲ.
ಹಾ ಬಾಸ್.
ನೋಡು, ಇವಂದನ್ನ ಹಿಂಗ್ ಕೂತ್ಕೊಂಡ್ ಹಾಳ್ ಮಾಡೋದು ತಪ್ಪಲ್ವಾ ಭರತ್?
ಇಲ್ಲ ಇಲ್ಲ ಬಾಸ್, ಗ್ಯಾರಂಟಿ ನಾನು ಮಾಡ್ತಾ ಇರೋದು.
ಅಲ್ಲೆಲ್ಲ ನೀನ್ ಮಾಡ್ತೀಯ ಅಲ್ಲ, ನೀನ್ ಮಾಡ್ತೀಯ ಇನ್ನೊಂದು, ಅದೆಲ್ಲ ನಾನು ಹೇಳೋದು.
ಹಾ ಬಾಸ್.
ಏನಾದ್ರು ಹೆಚ್ಚು ಕಮ್ಮಿ ನೀನ್ ನಿಲ್ಸ್ಕೊಂಡ್ಬಿಟ್ರೆ ಅವ್ನ್ ಕೆರಿಯರ್ ಯಾರು ನೋಡ್ತಾರೆ? ನೀನ್ ಬರ್ತೀಯಾ?
ಹಾ.
ಹಾ, ನೀನ್ ಬರ್ತೀಯಾ? ಇಲ್ಲ, ಮೊದ್ಲೇ ಎಲ್ಲಾ ನೋಡ್ಕೊಂತಾನೆ ಮಾಡ್ಬೇಕು. ಹಾ.
ಬಾಸ್, ಮೊದ್ಲು ಎಲ್ಲ ರೆಡಿ ಇದ್ವಿ ಬಾಸ್ ನಾವು.
ಹ್ಮ್
ಈ ಸ್ಕ್ರಿಪ್ಟೇ ರೆಡಿ ಇರ್ಲಿಲ್ಲ ಬಾಸ್ ಅವಾಗ. ನಾನು ಹೇಳಿದ್ ವೆರಿ ನೆಕ್ಸ್ಟ್, ಇವಾಗ ಸಾಯಂಕಾಲ ಏನಾರು ಹೇಳಿದ್ರೆ ಅವರು ನೆಕ್ಸ್ಟ್ ಡೇ ನಾನೆಲ್ಲ ರೆಡಿ ಇರ್ತಿದ್ದೆ ನಾನು.
ಹ್ಮ್ ಹ್ಮ್ ಅಲ್ಲ, ರೆಡಿ ಇರ್ತಿದ್ದೆ, ಇನ್ನೊಂದು ಮಾಡ್ತಿದ್ದೆ ಅಂತ. ಈಗ ಸುಮ್ನೆ ಆಕ್ಚುಲಿ ಅನೌನ್ಸ್ ಮಾಡಿದ್ದೆ, ನೀನ್ ಮುಗಿಸ್ಬೇಕಾದ್ರೆ ಆಕ್ಚುಲಿ ಫಸ್ಟೇ ನಾನು ಹೇಳೋದು, ಇನ್ನೇನು ಇಲ್ಲ.
ಹಾ ಹಾ ಬಾಸ್. ಹಾ ಬಾಸ್.
ಇಲ್ಲ ಆಮೇಲೆ ನೀನ್ ಇರಲ್ಲ, ಅದನ್ನ ಮಾತ್ರ ನಿಂಗೊಂದು ಹೇಳ್ತೀನಿ.
ಹಾ ಬಾಸ್.
ಹ್ಮ್ ಯಾಕಂದ್ರೆ ಏನಾರು ಮಾಡಕ್ ಮುಂಚೆ ಹೇಳ್ಬಿಟ್ಟು ಮಾಡೋದು, ಇಲ್ಲ ನೀನ್ ಪ್ರಿಕಾಷನರಿ ರೆಡಿ ಇರು ಅಷ್ಟೇನೆ.
ಇಲ್ಲ ಬಾಸ್, ಇವಾಗ ಲಾಕ್ ಡೌನ್ ಮುಗಿತಿದ್ದಂಗೆ ಸ್ಟಾರ್ಟ್ ಮಾಡ್ತೀನಿ ಬಾಸ್ ಎಲ್ಲ.
ಹ್ಮ್ ಹಾ, ಅಷ್ಟೇ. ನಾನು ಇನ್ನೇನ್ ಇನ್ನೊಂದ್ಸರಿ ಕೇಳಲ್ಲ, ಇನ್ನೊಂದ್ಸರಿ ನಾನು ಮಾತಾಡಲ್ಲ.
ಇಲ್ಲ ಬಾಸ್.
ಇಲ್ಲ ನೀನ್ ಎಲ್ಲಾರು ಕಂಡಾಗ ಏನಪ್ಪಾ ಅಂತ ಮಾತಾಡೋಂಗ್ ಹಿಡ್ಕೋಬೇಕು, ಇಲ್ಲಾಂದ್ರೆ ನೀನ್ ನೀನ್ ಆಕ್ಚುಲಿ ನೀನೇ ಕಾಣಿಸಲ್ಲ ಆಮೇಲೆ, ಹಂಗ್ ಮಾಡ್ಬಿಡ್ತೀನಿ. ಇದೆರಡೇ ನಾನು ಹೇಳೋದು. ಇದನ್ ಬೇಕಾದ್ರೆ ವಾರ್ನಿಂಗ್ ಆರು ಅನ್ಕೋ, ಏನಾರು ಅನ್ಕೋ.
ಹಾ ಬಾಸ್.
ಹ್ಮ್ ಅರ್ಥ ಆಯ್ತಾ?
ಇಲ್ಲ ಬಾಸ್, ಸ್ಟಾರ್ಟ್ ಮಾಡ್ತೀನಿ ಬಾಸ್ ಮಾತು.
ಇದೇ ಭರತ್ ನಮ್ಮ ಪ್ರತಿನಿಧಿ ಜೊತೆ ಮಾತಾಡಿದ್ದಾರೆ. ಏನು ಹೇಳಿದ್ರು ಬನ್ನಿ ನೋಡೋಣ.
ನಮ್ಮ ಹುಡುಗನ ಆಚೆ ಕಳಿಸ್ತಾರೆ. ನನ್ನ ಕ್ಯಾಶಿಯರು, ನನ್ನ ಕಸಿನ್ ಅವನು, ಅವ್ನು ಆಚೆ ಕಳಿಸ್ತಾರೆ. ಅವ್ನು ಆಚೆನೇ ನಿಂತಿರ್ತಾನೆ. ನನ್ನ ಫೋನ್ ಕಿತ್ಕೋತಾರೆ ಫಸ್ಟು. ಫೋನ್ ಕಿತ್ಕೊಂಡು ಅಲ್ಲಿ ಇಡ್ತಾರೆ. ಇಟ್ಬಿಟ್ಟು ಅಲ್ಲಿಂದ ನನಗೆ ಸ್ಟಾರ್ಟು, ಎನ್ ಒ ಸಿಗೆ ಸೈನ್ ಹಾಕು, ಇಲ್ಲ ನಿನ್ಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಸ್ಟಾರ್ಟ್ ಮಾಡ್ತಾರೆ. ನಾನು ಎನ್ ಒ ಸಿಗೆ ಸೈನ್ ಹಾಕಲ್ಲ. ಎನ್ ಒ ಸಿ ಎಂತಕ್ಕೆ ಅಂದರೆ ಆ ಸಿನಿಮಾ ಬೇರೆಯವ್ರಿಗೆ ಬರ್ಕೊಡೋ ಥರ. ನನ್ನ ಕಾಸು ನಂಗೆ ಸೆಟ್ಲು ಮಾಡಿ. ನಾನೇನು ಯಾರ್ದು ಮೋ ಯಾರಿಗೂ ಮೋಸ ಮಾಡಿ ಬಂದಿಲ್ಲ. ನಾನು ನಾನು ನ್ಯಾಯವಾಗೇ ಸಂಪಾದನೆ ಮಾಡ್ಕೊ ಬಂದಿರೋದು. ಅದು ನಮ್ಮ ತಂದೆ ತಾಯಿ ಮಾಡಿಟ್ಟಿರೋ ದುಡ್ಡು, ನಮ್ಮ ಅಜ್ಜಿ ಮಾಡಿರೋ ದುಡ್ಡದು, ನನಗೆ ಬೇಕೇ ಬೇಕದು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಎಷ್ಟು?
ಅಲ್ಲೇನಾಗುತ್ತೆ, ಅವ್ರದ್ದು ಟೀಮು ಸುಮಾರು ಜನ ಇದ್ದಾರೆ, ಮುನ್ನೂರು ನಾನ್ನೂರು ಜನ ಇದ್ದಾರೆ ಟೀಮು. ನಾನು ಒಬ್ಬನೇ, ನಾನು ಇರೋದೇ ಇಷ್ಟಿಷ್ಟು ಇದ್ದೀನಿ ನಾನು.
ಹ್ಞೂ
ಹೊಡ್ದ ಅಂದರೆ ನಾನು ಏನು ಮಾಡೋಕ್ಕಾಗುತ್ತೆ?
ಹ್ಞೂ ಮತ್ತೇನಾಯ್ತು ಎಕ್ಸಾಕ್ಟಾಗಿ?
ಲಾಸ್ಟಿಗೆ ಅದೇ ಅಲ್ಲಿಂದ ಎದ್ದು ಬಂದ್ಬಿಟ್ಟೆ ನಾನು. ಹೇಳ್ದಿರ ಕೇಳ್ದಿರ ಟೀ ಕುಡಿತೀನಿ ಅಂದ್ಬಿಟ್ಟು ಸೈಡ್ಗೆ ಎದ್ದು ಬಂದ್ಬಿಟ್ಟೆ ನಾನು.
ಹ್ಞೂ ಅಲ್ಲೇನಾರು ನಿಮ್ಮನ್ನು ಹಲ್ಲೆ ಮಾಡುವಂಥ ಪ್ರಯತ್ನಗಳಾಗಿತ್ತಾ?
ಓಡ್ ಬಂದಿದ್ದು ನಾನು ಅವತ್ತು. ಅಲ್ಲೇ ಮಾಡಲಿಲ್ಲ, ಸ್ವಲ್ಪ ಅವ್ರ ಶೂಟಿಂಗು ಕಾಸ್ಟ್ಯೂಮಲ್ಲಿ ಇದ್ದಿದ್ದರಿಂದ ಏನು ಅಲ್ಲೇ ಆಗಲಿಲ್ಲ. ಎಲ್ಲರೂ ಸ್ವಲ್ಪ ಗುರಾಯಿಸೋದು ಆ ಥರ ಎಲ್ಲ ಮಾಡ್ತಾಯಿದ್ರು ಅವ್ರ ಹುಡುಗರು, ಅವ್ರ ಬೌನ್ಸರ್ಸ್ ಎಲ್ಲ ಅವತ್ತು. ಅಲ್ಲಿ ಕೇಸ್ ಮುಗಿಸ್ಕೊಂಡ್ ಬರೋ ಅಷ್ಟರಲ್ಲಿ ಏನೇನೋ ಮೆಸೇಜ್ ಮಾಡ್ತಾಯಿದ್ದಾರೆ ಯಾರು, ನೀನು ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ ಏನೇನೋ ಮೆಸೇಜ್ ಮಾಡ್ತಾಯಿದ್ರು. ನಾನು ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಯಾವುದಕ್ಕೂ ಒಂದು ಇನ್ಫಾರ್ಮೇಷನ್ ಕೊಟ್ಬಿಡೋಣ ಅಂದ್ಬಿಟ್ಟು ಸ್ಟೇಷನ್ಗೆ ಹೋದೆ. ಸ್ಟೇಷನ್ಗೆ ಹೋಗಿ ಕೇಳಿದಾಗ ಏಂತಕ್ಕೆ ಪ್ರೊಟೆಕ್ಷನ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಇಂಥದಕ್ಕೆ ಅಂತಲೇ ನಾನು ಹೇಳಲೇಬೇಕಾಗುತ್ತೆ, ಯಾಕಂದರೆ ಸುಮ್ಮ ಸುಮ್ಮನೆ ಪ್ರೊಟೆಕ್ಷನ್ ಕೊಡೋಕ್ಕೆ ಅವರು ಒಪ್ಪಲ್ಲ.